ಸಂಧಾನಕ್ಕೆಂದು ಕೃಷ್ಣ ಕೌರವನಲ್ಲಿಗೆ ತೆರಳುವ ಮೊದಲು ಯಾರನ್ನು ಭೇಟಿ ಮಾಡಿದ ಅನ್ನೋದನ್ನ ಮೂರನೇ ತಂಡದವರು ಹೇಳ್ಬೇಕು.
ವಿದುರ.
ಹೊಡೀರಿ ಮತ್ತೆ ಜೋರಾಗಿ. ಸರಿಯಾದ ಉತ್ತರ. ನಾಲ್ಕನೇ ತಂಡದ ನೇರ ಪ್ರಶ್ನೆ, ಪಾಸ್ ಹೀಗೆ ಬರುತ್ತೆ ಮತ್ತೆ. ಮಹಾಭಾರತದಲ್ಲಿ ತನ್ನ ತಂದೆಗಾಗಿ ಜೀವನ ಪೂರ್ತಿ ಬ್ರಹ್ಮಚರ್ಯ ಮತ್ತು ನಿಷ್ಠೆಯ ಪ್ರತಿಜ್ಞೆ ಕೈಗೊಂಡು ಪಾಲಿಸಿದ ವ್ಯಕ್ತಿ ಯಾರು ಅಂತ ನಾಲ್ಕನೇ ತಂಡದವರು ಹೇಳ್ಬೇಕು.
Bhishma.
Very good, excellent. Damayanti ಸ್ವಯಂವರದಲ್ಲಿ ಎಷ್ಟು ಜನ ನಳನ ರೂಪದಲ್ಲಿ ಇದ್ದರು ಅಂತ ಐದನೇ ತಂಡದವರು ಹೇಳಬೇಕು. ಪಾಸ್ ಹೀಗೆ ಬರುತ್ತೆ. ನಿಮ್ಮ ಸಮಯ ಪ್ರಾರಂಭ ಆಗಿದೆ. ಪಾಸ್.
5.
ಏನು ಹೊಡೀರಿ ಮತ್ತೆ ಚಪ್ಪಾಳೆ ಜೋರಾಗಿ. ಯಾಕೆ ಅನುಮಾನ? 5 ಸರಿಯಾಗಿದೆ ಉತ್ತರ. 5 ಬರುತ್ತೆ. ರಾಜಸೂಯ ಯಾಗದಲ್ಲಿ ದ್ರೌಪದಿಯು ಯಾರ ವರ್ತನೆ ಕಂಡು ನಕ್ಕಳು ಅಂತ ಆರನೇ ತಂಡದವರು ಹೇಳ್ಬೇಕು.
ದುರ್ಯೋಧನ.
ಏಯ್, ಗೌರವ ಅಲ್ವೇನು? ಸರಿಯಾಗಿದೆ, ದುರ್ಯೋಧನ. ಅರ್ಜುನ ಬಬ್ರುವಾಹನರ ಕಾಳಗದಲ್ಲಿ ಅರ್ಜುನ ಸಾವನ್ನಪ್ಪಿದಾಗ ಆತನನ್ನು ಬದುಕಿಸಿದ ನಾಗಕನ್ಯೆ ಯಾರು ಅಂತ ಒಂದನೇ ತಂಡದವರು ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ.
ಉಡುಪಿ.
ಹೊಡೆದ್ರಲ್ಲ ಚಪ್ಪಾಳೆನ. ಸರಿ. ಜಯದ್ರಥನ ತಲೆಯನ್ನು ಅವನ ತಂದೆಯ ತೊಡೆಯ ಮೇಲೆ ಬೀಳಿಸಿದ ಮಹಾಪರಾಕ್ರಮಿ ಯಾರು ಅಂತ ಎರಡನೇ ತಂಡದವರು ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ. ಪಾಸ್ ಹೀಗೆ ಬರುತ್ತೆ. ಹೌದನಾ? ಗ್ಯಾರಂಟಿ. ಗಟ್ಟಿ ಹೇಳು ಮತ್ತೆ. ಅರ್ಜುನ, ಅರ್ಜುನ, ಅರ್ಜುನ ಅಂತ ಹೇಳು.
ನಾಲ್ಕನೇ ಸುತ್ತಿನ ಕೊನೆಯಲ್ಲಿ ಪ್ರಥಮ ತಂಡ 30 ಅಂಕಗಳು, ಎರಡನೇ ತಂಡ 20 ಅಂಕಗಳು, ಮೂರನೇ ತಂಡ 30 ಅಂಕಗಳು, ನಾಲ್ಕನೇ ತಂಡ 45 ಅಂಕಗಳು, ಐದನೇ ತಂಡ 20 ಅಂಕಗಳು, ಆರನೇ ತಂಡ 30 ಅಂಕಗಳು.
ಇತ್ತೀಚೆಗೆ ಅಮೃತ ಪರಂಪರೆ ಅಡಿಯಲ್ಲಿ ಗಂಗಾ ಕಾವೇರಿ ಭೇಟಿ ಯಾವ ಸಚಿವಾಲಯ ಆಯೋಜಿಸಿತ್ತು ಅಂತ ನಾಲ್ಕನೇ ತಂಡದವರು ಹೇಳಬೇಕು. ನಿಮ್ಮ ನೇರ ಪ್ರಶ್ನೆ, ಪಾಸ್ ಹಾಕ್ ಬರುತ್ತೆ.
ಜಲ ಸಚಿವಾಲಯ.
ಹ?
ಜಲ ಸಚಿವಾಲಯ.
ಜಲ ಸಚಿವಾಲಯ ಅಂತ ಕೊಟ್ಟಿದ್ದಾರೆ. ಉತ್ತರ ತಪ್ಪಾಗಿದೆ. Pass, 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 pass. So ಯಾರು ಆಡಿಯನ್ಸ್? ಬೇಗ. ಸಂಸ್ಕೃತಿ ಸಚಿವಾಲಯ ಇದನ್ನ ಆಯೋಜನೆ ಮಾಡಿತ್ತು. ಇತ್ತೀಚೆಗೆ ಭಾರತದ ನೌಕಾಪಡೆಗೆ ಸೇರಿದ ಶಕ್ತಿಶಾಲಿ ದೇಶಿ ತಂತ್ರಜ್ಞಾನದ ನೌಕೆ ಯಾವುದು ಅಂತ ಹೇಳಿ ಮೂರನೇ ತಂಡದವರು ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ.
ಕದಂಬ.
ಕದಂಬ ಅಂತ ಉತ್ತರ ಹೇಳಿದ್ದಾರೆ. Wrong. Pass, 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 pass.
Sagarika.
Pass. ಯಾರಾದ್ರೂ ಆಡಿಯನ್ಸ್? ಮತ್ತೆ INS Surat. ಒಪ್ಪಂದ ಯಾವಾಗ ಜಾರಿಗೆ ಬಂದಿತ್ತು? ಸ್ವಲ್ಪ ಪ್ರಚಲಿತವಾಗಿ ನಡೀತಾ ಇದೆ ಇದು. ಶಿಮ್ಲಾ ಒಪ್ಪಂದ ಯಾವಾಗ ಜಾರಿಗೆ ಬಂದಿತ್ತು ಅಂತ ನಮ್ಮ ಎರಡನೇ ತಂಡದವರು ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ. ಉತ್ತರ ತಪ್ಪಾಗಿದೆ. ಈ ದಿನ ಬೆಳಗಾದ್ರೆ ಪೇಪರ್ ತಪ್ಪಾಗಿದೆ, ತಪ್ಪಾಗಿದೆ.
2024.
ಉತ್ತರ ತಪ್ಪಾಗಿದೆ.
2022.
ಉತ್ತರ ತಪ್ಪಾಗಿದೆ ನೋಡಿ. ಆ? 1972 ಆಗಸ್ಟ್ 4. ಎಕ್ಸಲೆಂಟ್. ಯಾರ್ಯಾರು ಉತ್ತರ ಹೇಳಿದ್ದಾರೆ? ದೇವಾಲಯವನ್ನು ಯಾವ ಶೈಲಿಯಲ್ಲಿ ನಿರ್ಮಿಸಲಾಗಿದೆ? ಒಂದೇ ತಂಡದವರು ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ.
ಈ ಎಲ್ಲ ಪ್ರಶ್ನೆಗಳು ಅತ್ಯಂತ ಪ್ರಚಲಿತ. ಹಲವಾರು ಬಾರಿ ನಾವು ಪೇಪರ್ನಲ್ಲಿ ನೋಡಿದ್ದೀವಿ.
ಹೇಳ್ತೀರಿ? ಪಾಸ್ ಕೊಟ್ಟಿದ್ದಾರೆ. ಹೊಯ್ಸಳ ಉತ್ತರ ತಪ್ಪಾಗಿದೆ.
ಆರ್ಯ ದ್ರಾವಿಡ.
ಉತ್ತರ ತಪ್ಪಾಗಿದೆ.
Indo Islamic.
ತಪ್ಪಾಗಿದೆ. ಉತ್ತರ ತಪ್ಪಾಗಿದೆ. ಯಾರಾದ್ರೂ ಆಡಿಯನ್ಸ್? ವಾವ್, ಯಾರು ಹೇಳಿದ್ರಿ ನಾಗರ ಶೈಲಿ? ಎಕ್ಸಲೆಂಟ್, ಜೋರ ಚಪ್ಪಾಳೆ ಕೇಳೋಣ. ನಾಗರ ಶೈಲಿಯಲ್ಲಿ ಹಣೆಯುತ್ತಿರುವ ಸದ್ಯದ ಕೇಂದ್ರ ಗೃಹ ಕಾರ್ಯದರ್ಶಿ ಯಾರು ಅಂತ ಆರನೇ ತಂಡದವರು ಹೇಳ್ಬೇಕು.
ಅಮಿತ್ ಶಾ ಹೇಳಿದ್ರ ಉತ್ತರ ತಪ್ಪಾಗಿದೆ.
ರಾಜನಾಥ್ ಸಿಂಗ್.
ಉತ್ತರ ತಪ್ಪಾಗಿದೆ.
ಕೇಂದ್ರ ಪ್ರಶ್ನೆ ಓದ್ಕೊಳ್ಳಿ, ಪ್ರಶ್ನೆ ಓದ್ಕೊಳ್ಳಿ.
ಹೇಳಿ ಹೇಳಿ, ಪಾಸ್. ಹೇಳಿ ನೋಡಿ, ಗೃಹ ಕಾರ್ಯದರ್ಶಿ ಅಂತ ಮಂತ್ರಿ ಕೇಳಿಲ್ಲ ನಾನು, ಗೃಹ ಕಾರ್ಯದರ್ಶಿ ಅಂತ ಕೇಳಿದೀನಿ. He is the most powerful person in this era of all. ಕೇಂದ್ರ ಗೃಹ ಕಾರ್ಯದರ್ಶಿ ಹೇಳ್ತೀರಾ ಯಾರಾದ್ರು? ವೆರಿ ಗುಡ್, ಎಕ್ಸಲೆಂಟ್, ಚಪ್ಪಾಳೆ ಹಾಕಿ. ಅಜಿತ್ ದೋವಲ್. ಇತ್ತೀಚಿನ ವಿಶ್ವ ಪುಸ್ತಕ ದಿನ ಎಂದು ಯಾವ ದಿನದಂದು ಆಚರಿಸಲಾಗುತ್ತದೆ ಅಂತ ನೀವ್ ಹೇಳ್ಬೇಕು. ಯಾವತ್ತು ಹೆಚ್ಚಿಗೆ ಓದಿದ್ದೀರೋ ಅವತ್ತೇ ವಿಶ್ವ ಪುಸ್ತಕ ದಿನ. ಹೇಳಿ ಹೇಳಿ, ಸಮಯ ಪ್ರಾರಂಭ ಆಗಿದೆ. ತಪ್ಪಾಗಿದೆ.
ಮಾರ್ಚ್ 16.
ಉತ್ತರ ತಪ್ಪಾಗಿದೆ.
ಪುಸ್ತಕ ಓದಲಿಲ್ಲ. ಜೂನ್ 8.
ಉತ್ತರ ತಪ್ಪಾಗಿದೆ. ತಪ್ಪು. ಹೇಳಿ, ದಿವಸ ಹೇಳಿದ್ರೆ ಹೇಳ್ಬೇಕು. ಏಪ್ರಿಲ್ ಓಕೆ. ಡೇಟ್ ನಾ ದಿನ ಅಂತಾನೆ ಕೇಳ್ಬಿಟ್ಟಿದ್ದೀನಿ, ತಿಂಗಳ ಕೇಳಿಲ್ಲ. ಹೇಳಿ ಯಾವ್ದಾದ್ರು ಡೇಟ್ ಆಫ್ ಬರ್ತ್.
ತಿಂಗಳ ಹೇಳಿದ್ರು ಅಡ್ಡಿಲ್ಲ,
ಹೇಳ್ತೀರಾ? ತಿಂಗಳ ಹೇಳು.
ಹತ್ರಕ್ಕೆ ಹೋಗಿದ್ದೀರಿ ಅಷ್ಟೇ.
ಹೇಳಿ ಡೇಟ್ ಹೇಳು
ಹಾಗೆ ಹೇಳ್ತೇ ಹೋಗಿ ಏಪ್ರಿಲ್ನಲ್ಲಿ.
ಬೇಗ, ಒನ್ ಚಾನ್ಸ್. ಏಪ್ರಿಲ್ 9 ಅಂತ ಹೇಳಿದ್ದಾರೆ. ತಿಂಗಳ ಏಪ್ರಿಲ್ ಹೌದು. ಯಾರಾದ್ರೂ ಹೇಳ್ತೀರಾ ಡೇಟ್? ಹೇಳಿ.
ಏಪ್ರಿಲ್ 4.
ಉತ್ತರ ತಪ್ಪು. ಈಗ ಹಾಕ್ಬೇಕಾಗಿತ್ತು. ಏಪ್ರಿಲ್ 23. ನೇರ ಪ್ರಶ್ನೆ, ನೇರ ಉತ್ತರ ಹೇಳಬೇಕು. ಈ ಕಡೆ ತಿರ್ಕೊಳ್ಳ, ಯಾಕೆ ಕಷ್ಟಪಡ್ತಾ ಇದ್ದೀಯ? ಪ್ರಶ್ನೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಶತ್ರುಘ್ನ ಯಾರ ಮಗನಾಗಿದ್ದ? ಯಾರ ಮಗನಾಗಿದ್ದ?
ದಶರಥ.
ಓಕೆ. ಮಿಥಿಲೆ ಯಾವ ರಾಜರ ರಾಜಧಾನಿಯಾಗಿತ್ತು?
ಕೋಸಲ.
ಕರ್ಣ ಯಾವ ರಾಜ್ಯದ ಅರಸನಾಗಿ ನಿಯುಕ್ತಿಗೊಂಡಿದ್ದ?
ಅಂಗ.
ಶಿಶುಪಾಲನನ್ನು ಕೊಲ್ಲಲು ಕೃಷ್ಣ ಬಳಸಿದ ಅಸ್ತ್ರ ಯಾವುದು? ಅಶ್ವತ್ಥಾಮ ಯಾರ ಮಗ?
ದ್ರೋಣ.
ಧೃತರಾಷ್ಟ್ರನ ಪತ್ನಿ ಹೆಸರೇನು?
ಗಾಂಧಾರಿ.
ಭಾರತ ಮೊದಲು ಕ್ರಿಕೆಟ್ ವಿಶ್ವಕಪ್ ಗೆದ್ದಿದ್ದು ಯಾವಾಗ?
1983.
ಜಾಗತಿಕ ಕುಟುಂಬ ದಿನ ಎಂದು ಯಾವಾಗ ಆಚರಿಸಲಾಗುತ್ತಿದೆ? ನಿರುದ್ಯೋಗ ಪದವೀಧರರಿಗೆ ಕರ್ನಾಟಕ ಸರ್ಕಾರ ರೂಪಿಸಿದ ಯೋಜನೆ ಯಾವುದು?
ಯುವಶಕ್ತಿ.
ಭಾರತದ ಪಶ್ಚಿಮ ಕರಾವಳಿ ಗುಂಟ ಹಾದು ಹೋಗುವ ರೈಲ್ವೆ ಯಾವುದು? ಸೊ 10 ಪ್ರಶ್ನೆಯನ್ನ ಕೇಳಿದ್ವಿ. ಇದರಲ್ಲಿ ಉತ್ತರವನ್ನ ಉತ್ತರವನ್ನ ಹೇಳಿದ್ದಾರೆ. ಸೊ ಹಾಗಾಗಿ ಅವರಿಗೆ
6 ಪ್ರಶ್ನೆ ಬರುತ್ತೆ.
6 ಅಂಕಗಳನ್ನ ನೀಡಬೇಕು. ಅವರ ಪ್ರಶ್ನೆ ಪತ್ರಿಕೆಯನ್ನು ಅವರೇ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ನೇರವಾದ ಪ್ರಶ್ನೆ ಪ್ರಾರಂಭ ಆಗುತ್ತೆ. ಶ್ರೀರಾಮ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಭರತ ಅಯೋಧ್ಯೆಯಲ್ಲಿ ಇದ್ದ, ಸರಿಯಾ ತಪ್ಪ?
ಇಲ್ಲ.
ಶಿವಧನಸ್ಸನ್ನು ಯಾರು ನಿರ್ಮಿಸಿದ್ದರು?
ಪರಶುರಾಮ.
ಭೀಷ್ಮ ತನ್ನ ಸಾವಿಗೆ ಯಾವ ಕಾಲವನ್ನು ಆರಿಸಿಕೊಂಡ?
ಉತ್ತರಾಯಣ ಕಾಲ.
ಭಾರ್ಗವ ಎಂದು ಯಾರನ್ನು ಕರೆಯುತ್ತಾರೆ?
ಭಾರ್ಗವ.
ಶಕುನಿಯನ್ನು ಕುರುಕ್ಷೇತ್ರದಲ್ಲಿ ಕೊಂದವ ಯಾರು?
ನಕುಲ.
ವೈದೇಹಿ ಎಂದು ಯಾರನ್ನು ಕರೆಯುತ್ತಾರೆ?
ಸೀತೆ.
ಭಾರತದ ಮಿಲಿಟರಿ ಸಾಮರ್ಥ್ಯದಲ್ಲಿ ಜಗತ್ತಿನಲ್ಲಿ ಯಾವ ಸ್ಥಾನ ಇದೆ?
5ನೇ ಸ್ಥಾನ.
ಭಾರತದ ನೂತನ ಮುಖ್ಯ ಚುನಾವಣಾ ಆಯುಕ್ತರು ಯಾರು? ದೆಹಲಿಯ ಈಗಿನ ಮುಖ್ಯಮಂತ್ರಿ ಯಾರು? ಮಹಿಳಾ ಅಂಡರ್-19 ಈ ವರ್ಷದ ವಿಶ್ವಕಪ್ ಕ್ರಿಕೆಟ್ ಚಾಂಪಿಯನ್ ಯಾರು?
ಇಂಗ್ಲೆಂಡ್.
ಹ?
ಇಂಗ್ಲೆಂಡ್.
ಭಾರತ. ಪ್ರಶ್ನೆಗಳು ಮುಕ್ತಾಯವಾಗಿದೆ. ಇದರಲ್ಲಿ 3 ಪ್ರಶ್ನೆಗಳನ್ನು ಮಾತ್ರ ಸರಿಯಾಗಿ ಉತ್ತರಿಸಿದ್ದಾರೆ. ಸೊ ಅವರಿಗೆ 3 ಅಂಕಗಳನ್ನ ನೀಡ್ತಾ ಇದ್ದೇವೆ. ಮೂರನೇ ತಂಡಕ್ಕೆ 3 ಅಂಕಗಳು. ರ್ಯಾಪಿಡ್ ರೌಂಡ್ ಕ್ವಶನ್ಗಳನ್ನ ಕೊಡ್ತಾ ಇದ್ದೀನಿ. ದಶರಥನಿಗೆ ಯಾಗದಲ್ಲಿ ಪಾಯಸ ನೀಡಿದವ ಯಾರು?
ಅಗ್ನಿದೇವ.
ಜನಕನಿಗೆ ಸೀತೆ ಸಿಕ್ಕಿದ್ದು ಯಾವಾಗ?
ಅವನು ಭೂಮಿಯನ್ನು ಉಳುತ್ತಿರುವಾಗ.
ರಾವಣ ಸೀತಾಪಹರಣದಲ್ಲಿ ಯಾವ ವೇಷದಿಂದ ಕುಟೀರಕ್ಕೆ ಬಂದ?
ಬ್ರಾಹ್ಮಣ.
ಮಹಾಭಾರತದಲ್ಲಿ ಗುಡಕೇಶ ಎಂದು ಯಾರನ್ನು ಕರೆಯುತ್ತಾರೆ?
ಅರ್ಜುನ.
ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರವಾಗಿ ಮೊದಲ ದಂಡನಾಯಕ ಯಾರು?
ಭೀಷ್ಮ.
ಕಿರಾತನ ರೂಪದಲ್ಲಿ ಅರ್ಜುನ ಸಂಗಡ ಸೆಣಸಾಡಿದವ ಯಾರು? ಕೃಷ್ಣ ದ್ವೈಪಾಯನ ಎಂದು ಯಾರನ್ನು ಕರೆಯುತ್ತಾರೆ?
ಅರ್ಜುನ.
ವಿಧಾನಸೌಧದ ಎದುರು ನಿರ್ಮಿಸಲು ಉದ್ದೇಶಿಸಿದ 25 ಅಡಿ ಕಂಚಿನ ಮೂರ್ತಿ ಯಾವುದು?
Doctor B R. Ambedkar.
ಗಣರಾಜ್ಯೋತ್ಸವದಲ್ಲಿ ಅತಿ ಹಿಂದುಳಿದ ಸಮುದಾಯದ ರಾಜವಂಶಸ್ಥ ಯಾರು? ಗಣರಾಜ್ಯೋತ್ಸವದಲ್ಲಿ ಭಾಗವಹಿಸಿದ ಅತಿ ಹಿಂದುಳಿದ ಸಮುದಾಯದ ರಾಜವಂಶಸ್ಥ ಯಾರು? ಭಾರತದಲ್ಲಿ ಈಗ ಇರುವ ಮತದಾರರ ಸಂಖ್ಯೆ ಎಷ್ಟು? 99.1 ಕೋಟಿ. ಸೊ ಉತ್ತರವನ್ನು ಚೆನ್ನಾಗಿ ಹೇಳಿದ್ದಾರೆ. ಇದರಲ್ಲಿ ಐದು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಇದೆ. ಸೊ ಅದಕ್ಕಾಗಿ 5 ಅಂಕಗಳನ್ನ ನೀಡ್ತಾ ಇದ್ದೇವೆ. ದಶರಥನ ಹೆಂಡತಿ ಸುಮಿತ್ರೆ ಆಶ್ಲೇಷ ನಕ್ಷತ್ರದಲ್ಲಿ ಯಾರನ್ನು ಪಡೆದಳು?
ಲಕ್ಷ್ಮಣ.
ಲಕ್ಷ್ಮಣ, ಶತ್ರುಘ್ನ ಎರಡು ಬರಬೇಕು. ವಾಲಿ ಯಾರನ್ನು ಸಂಹರಿಸಲು ಗುಹೆ ಪ್ರವೇಶಿಸಿದನು?
ಸುಗ್ರೀವ.
ಕುಂಭಕರ್ಣನ ಎಚ್ಚರವಾಗಿರುವ ಸಮಯ ಎಷ್ಟು?
6 ತಿಂಗಳು.
ಭಗವದ್ಗೀತೆಯಲ್ಲಿ ಎಷ್ಟು ಅಧ್ಯಾಯಗಳಿವೆ?
18.
ಭೀಷ್ಮನ ನಿಜವಾದ ಹೆಸರು ಏನು?
ದೇವವ್ರತ.
ಅರ್ಜುನನ ತಂದೆ ಯಾರು?
ಪಾಂಡು.
ರಾಷ್ಟ್ರೀಯ ಮಾನವ ಹಕ್ಕು ಆಯೋಗದ ಮುಖ್ಯಸ್ಥ. ದೇಶದ ಮೊದಲ ಗಾಜಿನ ಸಮುದ್ರ ಸೇತುವೆ ಹೊಂದಿದ ರಾಜ್ಯ.
ಮಹಾರಾಷ್ಟ್ರ.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯಿತು? ಟ್ರಂಪ್ ರವರ ಭಾರತ ಮೂಲದ ಎಐ ಸಲಹೆಗಾರ. ಸೊ 10 ನೇರ ಪ್ರಶ್ನೆ ಇತ್ತು. 10 ಪ್ರಶ್ನೆಗಳಿಗೆ 3 ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡಿದ್ದಾರೆ. ಪ್ರಶ್ನೆ ಪ್ರಾರಂಭ ಆಗ್ತಾ ಇದೆ. ಶ್ರೀರಾಮನವಮಿ ಹಿಂದೂ ಪಂಚಾಂಗದ ಪ್ರಕಾರ ಯಾವಾಗ ಬರುತ್ತದೆ?
ಚೈತ್ರ.
ಕೌಶಿಕನು ಅಪೇಕ್ಷಿಸಿದ ಕಾಮಧೇನು ಯಾವುದು? ಸುಗ್ರೀವನ ಅಂತರಾಳದ ಗೆಳೆಯ ಮಂತ್ರಿ ಯಾರು?
ಜಾಂಬವಂತ.
ಭೀಷ್ಮನ ತಂದೆ ಯಾರು? 88ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ಜರುಗಲಿದೆ?
ಮಂಡ್ಯ.
ಇತ್ತೀಚೆಗೆ ನಿಧನ ಹೊಂದಿದ ತಬಲಾ ಮಾಂತ್ರಿಕ ಯಾರು?
ಜಾಕೀರ್ ಹುಸೇನ್.
ಈ ವರ್ಷ ಪಂಪ ಪ್ರಶಸ್ತಿ ಎಲ್ಲಿ ನೀಡಲಾಗಿದೆ? 400 ಶತಕೋಟಿ ಡಾಲರ್ ಆಸ್ತಿ ಹೊಂದಿದ ವಿಶ್ವದ ಶ್ರೀಮಂತ ವ್ಯಕ್ತಿ ಯಾರು?
Elon Musk.
Coffee ಬೋರ್ಡ್ನ ಕೇಂದ್ರ ಕಚೇರಿ ಎಲ್ಲಿದೆ?
Chikmagalur.
Shivashakti point ಎಲ್ಲಿದೆ?
Shivana Samudra.
ಇಲ್ಲ, ಉತ್ತರ ತಪ್ಪಾಗಿದೆ. ಸೊ ಕೇಳಿದಂತ 10 ಪ್ರಶ್ನೆಗಳಲ್ಲಿ 2 ಪ್ರಶ್ನೆಗಳಿಗೆ ಉತ್ತರವನ್ನ ಸರಿಯಾಗಿ ಹೇಳಿದ್ದಾರೆ. ಸೊ ಶ್ರೀರಾಮ ಹುಟ್ಟಿದ ನಕ್ಷತ್ರ ಯಾವುದು? ಗೃಧ್ರರಾಜ ಎಂಬ ಪಕ್ಷಿರಾಜ ಯಾರು? ಗೃಧ್ರರಾಜ ಎಂಬ ಪಕ್ಷಿರಾಜ ಯಾರು? ರಾವಣನನ್ನು ಸಂಹಾರ ಮಾಡಲು ರಾಮ ಬಳಸಿದ ಅಸ್ತ್ರ ಯಾವುದು? ಮಹಾಭಾರತದಲ್ಲಿ ಬರುವ ಕುರುಡ ರಾಜ ಯಾರು?
Dhritarashtra.
Nakula ಸಹದೇವರ ತಾಯಿ ಯಾರು?
Madri.
RBIನ ಈಗಿನ ಗವರ್ನರ್ ಯಾರು? ಪಾಂಡವರು ನಿರ್ಮಿಸಿದ್ದ ಹೊಸ ರಾಜ್ಯ ಯಾವುದಾಗಿತ್ತು?
Indraprastha.
ಇತ್ತೀಚೆಗೆ ವಿಶ್ವ ಚೆಸ್ ಚಾಂಪಿಯನ್ ಆದ ಭಾರತೀಯ ಯಾರು?
ಗುಕೇಶ್. ದೇಶದ ಅತಿದೊಡ್ಡ ತೇಲುವ ಸೌರ ಯೋಜನೆ ಎಲ್ಲಿದೆ? ದೇಶದ ಅತಿದೊಡ್ಡ ತೇಲುವ ಸೌರ ಯೋಜನೆ ಎಲ್ಲಿದೆ? ಸೌರ ವಿದ್ಯುತ್, ಸೋಲಾರ್ ಪ್ಲಾಂಟ್. 76ನೇ ಗಣರಾಜ್ಯೋತ್ಸವದಲ್ಲಿನ ಕರ್ನಾಟಕದ ಸ್ತಬ್ಧ ಚಿತ್ರ. ಸೊ ಇವರು ಮೂರು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಹೇಳಿದ್ದಾರೆ. ಸೊ ಇವರಿಗೆ 3 ಅಂಕಗಳನ್ನ. ಯಾರು? ಜಟಾಯು ಸರಿಯಾದ ಉತ್ತರ. RBIನ ಈಗಿನ ಗವರ್ನರ್? ವೆರಿ ಗುಡ್, ಸಂಜಯ್ ಮಲ್ಹೋತ್ರ ಸರಿಯಾದ ಉತ್ತರ. 76ನೇ ಗಣರಾಜ್ಯೋತ್ಸವದಲ್ಲಿ ಕರ್ನಾಟಕದ ಸ್ತಬ್ಧ ಚಿತ್ರ ಶ್ರವಣಬೆಳಗೊಳ, ಬಾಹುಬಲಿ. ವಿಶ್ವ ಚೆಸ್ ಚಾಂಪಿಯನ್ ಗುಕೇಶ್. ಸುಗ್ರೀವನ ಅಂತರಾಳದ ಗೆಳೆಯ ಮಂತ್ರಿ ಹನುಮಂತ ಆಗ್ಬೇಕಿದು. ಈ ವರ್ಷ ಪಂಪ ಪ್ರಶಸ್ತಿ ಎಲ್ಲಿ ನೀಡಲಾಗಿದೆ? ಬನವಾಸಿಯಲ್ಲಿ ನೀಡಲಾಗಿದೆ. ಶಿವಶಕ್ತಿ ಪಾಯಿಂಟ್ ಚಂದ್ರನಲ್ಲಿ ಇರುವಂತಹ ಪಾಯಿಂಟ್ ಇದು. ಕುಂಭಕರ್ಣ ಎಚ್ಚರಾಗಿರೋ ಸಮಯ ಒಂದು ದಿವಸ ಮಾತ್ರ, ಒಂದು ದಿವಸ ಮಾತ್ರ. ನಿದ್ರೆ ಮಾಡೋದು 6 ತಿಂಗಳ. ರಾಷ್ಟ್ರೀಯ ಮಾನವ ಹಕ್ಕು ಆಯೋಗದ ಮುಖ್ಯಸ್ಥರು ಡಾಕ್ಟರ್ ವಿ ರಾಮಸುಬ್ರಹ್ಮಣ್ಯನ್. ಟ್ರಂಪ್ ರವರ ಭಾರತ ಮೂಲದ AI ಸಲಹೆಗಾರ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಲಹೆಗಾರ ಶ್ರೀರಾಮ್ ಕೃಷ್ಣ ಅಂತ, ತಮಿಳುನಾಡು ಟ್ರಂಪ್ ರವರಿಗೆ ಗೊತ್ತಾ? ಭುವನೇಶ್ವರಿ ದೇವಿ ಸರಿಯಾಗಿದೆ. ನಾಡದೇವಿ ಭುವನೇಶ್ವರಿ ದೇವಿಯ ಪ್ರತಿಮೆಯನ್ನ ನಿರ್ಮಿಸುವುದಕ್ಕೆ ಹೇಳಿದ್ದಾರೆ. ಭಾರತದ ಈಗಿನ ಮತದಾರರ ಸಂಖ್ಯೆ ಹೇಳಿದ್ದೇನೆ, 99.1 ಕ್ರೋರ್.